ಇರಾನ್ ನಡುವೆ ರಣಭೀಕರವಾದಂತಹ ದಾಳಿ ಪ್ರತಿದಾಳಿ ನಡೀತಾ ಇದೆ. ಈ ಸಂಘರ್ಷ ಆರಂಭವಾಗಿ ಇವತ್ತಿಗೆ ಆರನೇ ದಿನ. ಎರಡೂ ಕಡೆಯೂ ಕೂಡ ಸಾಕಷ್ಟು ಸಾವು ನೋವು ಹಾನಿ ಇದೆಲ್ಲವೂ ಕೂಡ ಸಂಭವಿಸಿದೆ. ಒಟ್ಟಾರೆಯಾಗಿ ಈ ಸಂಘರ್ಷದಲ್ಲಿ ನರಮೇಧವೇ ನಡೀತಾ ಇದೆ. ಸಾಕಷ್ಟು ಮಂದಿ ಬದುಕು ಅಂತ್ಯ ಆಗಿದೆ. ಇನ್ನೊಂದಷ್ಟು ಮಂದಿ ಪ್ರತಿದಿನವೂ ಕೂಡ ಆತಂಕದಲ್ಲೇ ಬದುಕನ್ನು ಸಾಗಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಸಂಘರ್ಷ ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದರ ವಿಸ್ತರಣೆ ಇನ್ನಷ್ಟು ಜಾಸ್ತಿ ಆಗುವಂತ ಎಲ್ಲ ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇದೆ. ಸದ್ಯಕ್ಕಂತೂ ಇಸ್ರೇಲ್ ಇರಾನ್ನ ರಾಜಕೀಯ ಪರಿಸ್ಥಿತಿಯನ್ನೇ ಬದಲಾಯಿಸಿ ಬಿಡ್ತೇವೆ, ಅಲ್ಲಿನ ಸರ್ವೋಚ್ಚ ನಾಯಕರನ್ನ ಮುಗಿಸಿ ಬಿಡ್ತೀವಿ ಅಂತ ಹೇಳಿ ಹೂಂಕರಿಸುತ್ತಾ ಹೊರಟಿದೆ. ನಾವು ಸುಮ್ಮನೆ ಕೂರೋದಿಲ್ಲ, ನಾವು ಕೂಡ ಪ್ರತ್ಯುತ್ತರವನ್ನ ಕೊಡ್ತೀವಿ ಎನ್ನುವಂತ ಮಾತನ್ನ ಇರಾನ್ ಹೇಳ್ತಾ ಇದೆ. ಈ ಸಂಘರ್ಷವನ್ನ ಗಮನಿಸ್ತಾ ಇದ್ರೆ ನಮ್ಮೆಲ್ಲರಿಗೂ ಕೂಡ ತಕ್ಷಣ ಅನ್ಸೋದೇನಪ್ಪ ಅಂದ್ರೆ, ಇವರಿಬ್ರು ಕೂಡ ಬಹುಕಾಲದ ಶತ್ರುಗಳಿರ್ಬೇಕು, ಯಾವತ್ತೂ ಕೂಡ ಮಿತ್ರರು ಆಗಿರ್ಲೇ ಇಲ್ಲ ಅನ್ಸುತ್ತೆ ಅಂತ ನಮ್ಗನ್ಸುತ್ತೆ. ಆದ್ರೆ ಇವರಿಬ್ರು ಕೂಡ ಬಹುಕಾಲದ ಶತ್ರುಗಳಲ್ಲ. ಒಂದು ಕಾಲದಲ್ಲಿ ಪರಸ್ಪರ ಸ್ನೇಹ ಬಹಳ ಚೆನ್ನಾಗಿಯೇ ಇತ್ತು, ಪರಸ್ಪರರ ನಡುವೆ ಎಲ್ಲಾ ರೀತಿಯಾದಂಥ ಸಂಬಂಧವೂ ಕೂಡ ಇತ್ತು. ಹಾಗೆ ಇಸ್ರೇಲ್ ಅಸ್ತಿತ್ವಕ್ಕೆ ಬಂದಂತ ಸಂದರ್ಭದಲ್ಲಿ ಇಸ್ರೇಲ್ಗೆ ದೇಶ ಎನ್ನುವಂಥ ಮಾನ್ಯತೆಯನ್ನ ಕೊಟ್ಟಂತಹ ದೇಶ ಅಥವಾ ದೇಶ ಅನ್ನುವಂಥದ್ದನ್ನ ಒಪ್ಪಿಕೊಂಡಂತ ಪ್ರಪ್ರಥಮ ದೇಶ ಅಂದ್ರೆ ಅದು ಇರಾನ್. ಹೀಗಿದ್ದಂತಹ ಸ್ನೇಹ ಸಂಬಂಧ ಬರ್ತಾ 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 ಹಳಸೋದಿಕ್ಕೆ ಶುರುವಾಗುತ್ತೆ. ಒಂದು ಕಾಲದ ಪರಮ ಮಿತ್ರರು ಪರಮ ಶತ್ರುಗಳಾಗಿ ಮಾರ್ಪಾಟಾಗ್ಬಿಡ್ತಾರೆ. ಹಾಗಾದ್ರೆ ಇವರಿಬ್ಬರ ನಡುವೆ ಅಂತದ್ ಏನಾಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಈ ಹಿಂದೆ ಇರಾನ್ನಲ್ಲಿ ಈಗಿದ್ದಂತಹ ಪರಿಸ್ಥಿತಿ ಇರಲಿಲ್ಲ. ಇರಾನ್ ಮೊದಲು ಬೇರೆಯದ್ದೇ ರೀತಿಯಾದಂತಹ ದೇಶ ಆಗಿತ್ತು. ಇವತ್ತಿಗೂ ಅಂದಿಗೂ ಬಹಳನೇ ವ್ಯತ್ಯಾಸ ಇದೆ. ಇರಾನನ್ನ ಮುಂಚೆ ಆಳ್ವಿಕೆ ಮಾಡ್ತಾ ಇದ್ದಿದ್ದು ಶಾ ಮೊಹಮ್ಮದ್ ರಜಾ ಎನ್ನುವಂತ ರಾಜ. ಮುಂಚೆ ಇರಾನ್ನಲ್ಲಿ ರಾಜಪ್ರಭುತ್ವ ಇತ್ತು. ಇರಾನ್ನಲ್ಲಿ ರಾಜಪ್ರಭುತ್ವ ಇದ್ದಂತಹ ಸಂದರ್ಭದಲ್ಲಿ ಇಸ್ರೇಲ್ ಎನ್ನುವಂತ ಯಹೂದಿಗಳ ರಾಷ್ಟ್ರ ಸೃಷ್ಟಿ ಆಗುತ್ತೆ ಸಾವಿರದ ಒಂಬೈನೂರ ನಲವತ್ತ ಎಂಟರ ಸಂದರ್ಭದಲ್ಲಿ. ಆಗ ಈ ಇಸ್ರೇಲ್ ಸುತ್ತಮುತ್ತ ಇದ್ದಂತ ಮುಸ್ಲಿಂ ಬಹುಸಂಖ್ಯಾತ ಪಶ್ಚಿಮ ಏಷ್ಯಾ ದೇಶಗಳು ಇಸ್ರೇಲ್ ಅನ್ನ ದೇಶ ಅಂತ ಗುರುತಿಸಲಿಲ್ಲ ಅಥವಾ ಮಾನ್ಯತೆಯನ್ನ ಕೊಡಲಿಲ್ಲ ಅಥವಾ ಒಪ್ಪಿಕೊಳ್ಳೋದಕ್ಕೂ ಕೂಡ ರೆಡಿ ಇರಲಿಲ್ಲ. ಇಸ್ರೇಲ್ ಅಸ್ತಿತ್ವಕ್ಕೆ ಬರ್ತಾ ಇದ್ದ ಹಾಗೆ ಇಸ್ರೇಲ್ ಮೇಲೆ ಆ ದೇಶಗಳೆಲ್ಲವೂ ಕೂಡ ಮುಗಿಬೀಳುತ್ತೆ, ಇಸ್ರೇಲ್ ಅನ್ನ ಮುಗಿಸಿ ಬಿಡ್ತೀವಿ ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಹೊರಡ್ತಾರೆ. ಅದರ ನಡುವೆ ಆಗ ಶಿಯಾ ಮುಸ್ಲಿಂ ಬಹುಸಂಖ್ಯಾತ ರಾಷ್ಟ್ರ ಆಗಿದ್ದಂತ ಇರಾನ್ ಪ್ರಪ್ರಥಮ ಬಾರಿಗೆ ಇಸ್ರೇಲ್ಗೆ ದೇಶ ಎನ್ನುವಂತ ಮಾನ್ಯತೆಯನ್ನ ಕೊಡುತ್ತೆ ಅಥವಾ ದೇಶ ಅನ್ನೋದನ್ನ ಒಪ್ಕೊಳ್ಳುತ್ತೆ. ಆಗ ಇರಾನ್ನ ಮಿತ್ರ ಆಗಿದ್ದಂತ ಟರ್ಕಿ ಕೂಡ ಇರಾನ್ ಜೊತೆಗೆ ಇಸ್ರೇಲ್ ಅನ್ನ ದೇಶ ಅಂತ ಒಪ್ಪಿಕೊಳ್ಳುತ್ತೆ. ಈ ರೀತಿಯಾಗಿ ಇಸ್ರೇಲ್ ಮತ್ತೆ ಇರಾನ್, ಟರ್ಕಿ, ಅಮೆರಿಕ ಎಲ್ಲ ರಾಷ್ಟ್ರಗಳ ನಡುವೆ ಒಂದೊಳ್ಳೆ ಸ್ನೇಹ ಸಂಬಂಧ ಇತ್ತು. ಅದರಲ್ಲೂ ಕೂಡ ಇಸ್ರೇಲ್ ಮತ್ತೆ ಇರಾನ್ ನಡುವೆ ಎಲ್ಲಾ ರೀತಿಯಾದಂಥ ಸಂಬಂಧ, ವ್ಯಾಪಾರದ ವಿಚಾರದಲ್ಲಿ, ರಾಜಕೀಯವಾಗಿ ಅಥವಾ ಈ ಸೇನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಥವಾ ರಕ್ಷಣೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಾ ರೀತಿಯಲ್ಲೂ ಕೂಡ ಪರಸ್ಪರ ಕೊಡುಕೊಳ್ಳುವಿಕೆ ಇತ್ತು. ವ್ಯಾಪಾರ ವಹಿವಾಟ ನಡೀತಾ ಇತ್ತು. ಎಲ್ಲಾ ರೀತಿಯಾಗೂ ಕೂಡ ಉತ್ತಮವಾದಂಥ ಸಂಬಂಧ ಇತ್ತು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಬರ್ತಾ ಬರ್ತಾ ಇಸ್ರೇಲ್ಗೂ ಕೂಡ ಬೇರೆ ರಾಷ್ಟ್ರಗಳ ಜೊತೆಗೂ ಕೂಡ ಸ್ನೇಹ ಶುರುವಾಗುತ್ತೆ. ತನ್ನ ಮೇಲೆ ಯಾರ್ಯಾರು ಮುಗಿ ಬೀಳ್ತಾರೆ ಅವರೆಲ್ಲರಿಗೂ ಕೂಡ ತಕ್ಕ ಉತ್ತರವನ್ನು ಕೊಡ್ತಾ ಹೋಗುತ್ತೆ. ಇಸ್ರೇಲ್ ಕೂಡ ಪ್ರಬಲ ರಾಷ್ಟ್ರವಾಗಿ ಬೆಳೀತಾ ಹೋಗುತ್ತೆ. ಜಿಯೋಗ್ರಫಿಕಲಿ ಅಂದ್ರೆ ಭೌಗೋಳಿಕವಾಗಿ ಚಿಕ್ಕ ರಾಷ್ಟ್ರ ಆಗಿದ್ರೂ ಕೂಡ ಎಲ್ಲರನ್ನೂ ಕೂಡ ಫೇಸ್ ಮಾಡ್ತಾ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಪ್ರಬಲ ರಾಷ್ಟ್ರವಾಗಿ ಇಸ್ರೇಲ್ ಬೆಳೀತಾ ಹೋಗುತ್ತೆ. ಇನ್ನು ಇರಾನ್ ವಿಚಾರಕ್ಕೆ ಬಂದ್ರೆ ಇರಾನ್ನಲ್ಲೂ ಕೂಡ ಅಂತಹ ಮೂಲಭೂತವಾದಿತನ ಅಂತದೇನೂ ಕೂಡ ಇರಲಿಲ್ಲ. ಅಲ್ಲಿ ಎಲ್ಲಾ ವಿಚಾರಕ್ಕೂ ಕೂಡ ಸ್ವಾತಂತ್ರ್ಯ ಇತ್ತು. ಅಲ್ಲಿನ ಪ್ರಜೆಗಳು ಕೂಡ ಎಲ್ಲವನ್ನೂ ಕೂಡ ಅನುಭವಿಸೋಕೆ ಅವಕಾಶವೂ ಕೂಡ ಇತ್ತು. ಆದ್ರೆ ಒಂದೇ ಒಂದು ಅಂದ್ರೆ ಇರಾನ್ನಲ್ಲಿ ರಾಜಪ್ರಭುತ್ವ ಇತ್ತು. ಅಮೆರಿಕದ ಜೊತೆಗೆ ವಿಪರೀತವಾದಂಥ ಸ್ನೇಹ ಇತ್ತು. ಇಸ್ರೇಲ್ ಜೊತೆಗೂ ಕೂಡ ವಿಪರೀತವಾದಂಥ ಸ್ನೇಹ ಇತ್ತು. ಹೀಗಿದ್ದಂಥ ಸಂದರ್ಭದಲ್ಲೇ ಇರಾನ್ನಲ್ಲಿ ಒಂದು ಕ್ರಾಂತಿ ಆರಂಭ ಆಗುತ್ತೆ. ಅದನ್ನ ಇಸ್ಲಾಮಿಕ್ ಕ್ರಾಂತಿ ಅಂತ ಕರೆಯಲಾಗುತ್ತೆ.
ಈಗಿನ ಸರ್ವೋಚ್ಚ ನಾಯಕ ಖಮೇನಿ ಇದ್ದಾರಲ್ಲ, ಇದೇ ಖಮೇನಿ ನೇತೃತ್ವದಲ್ಲಿ ಆರಂಭ ಆದಂತ ಕ್ರಾಂತಿ. ಆ ಕ್ರಾಂತಿಗೆ ಪ್ರಮುಖವಾದಂಥ ಕಾರಣ ಅಂದ್ರೆ, ಅಥವಾ ಖಮೇನಿ ಕೊಟ್ಟಂತ ಕಾರಣ ಏನಪ್ಪಾ ಅಂದ್ರೆ, ಒಂದು ಇರಾನ್ನಲ್ಲಿ ರಾಜಪ್ರಭುತ್ವ ಇದೆ, ಈ ರಾಜಪ್ರಭುತ್ವವನ್ನು ಕಿತ್ತೊಗಿಬೇಕು. ಮತ್ತೊಂದು ವಿಪರೀತವಾದಂಥ ಅಮೆರಿಕದ ಗುಲಾಮಗಿರಿತನ ಇದೆ. ಇಸ್ರೇಲ್ ಜೊತೆಗೆ ಯಹೂದಿಗಳ ಜೊತೆಗೂ ಕೂಡ ವಿಪರೀತವಾದಂಥ ಸ್ನೇಹ ಇದೆ. ಹಾಗೆ ಎಲ್ಲದಕ್ಕೂ ಕೂಡ ಇಲ್ಲಿ ಫ್ರೀಡಮ್ ಅನ್ನ ಕೊಡಲಾಗಿದೆ. ಈ ಮೂಲಕ ಈ ಇಸ್ಲಾಂನ ಮೂಲ ತತ್ವಗಳೇನಿದೆ ಅದರಿಂದ ಈ ದೇಶ ಹೊರಗಡೆ ಬರ್ತಾ ಇದೆ. ಹೀಗೆ ಆಗ್ತಾ ಹೋಗ್ಬಿಟ್ರೆ ಮುಂದೊಂದಿನ ನಾವು ಯಹೂದಿಗಳ ಕೈಗೊಂಬೆ ಆಗ್ತೀವಿ ಅಥವಾ ಅಮೆರಿಕನ್ನರ ಕೈಗೊಂಬೆ ಆಗ್ತೀವಿ ಎನ್ನುವಂತ ಮಾತನ್ನ ಖಮೇನಿ ಹೇಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇದಕ್ಕೆ ಜನ ಅಟ್ರಾಕ್ಟ್ ಆಗ್ತಾ ಹೋಗ್ತಾರೆ, ಖಮೇನಿಯ ಆ ಕ್ರಾಂತಿಗೆ ಸಾಥ್ ಕೊಡ್ತಾ ಹೋಗ್ತಾರೆ. ಹೀಗಾಗಿ ಬಹುದೊಡ್ಡ ಕ್ರಾಂತಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇರಾನ್ ಒಳಗೆ ನಡೆಯುತ್ತೆ, ಅಥವಾ ಆಂತರಿಕವಾದಂಥ ಒಂದು ಸಂಘರ್ಷ ನಡೆಯುತ್ತೆ. ಈ ಆಂತರಿಕ ಸಂಘರ್ಷದಲ್ಲಿ ಆಗ ರಾಜ ಆಗಿದ್ದಂಥ ಶಾ ಮೊಹಮ್ಮದ್ ರೆಜಾನನ್ನ ಕಿತ್ತು ಒಗೆಯಲಾಯಿತು. ಆತನ ಸ್ಥಾನಕ್ಕೆ ಈ ಅಯೋತಲ್ಲಾ ಖಮೇನಿ ಬರ್ತಾರೆ. ಅಲ್ಲಿಂದ ಇರಾನ್ನ ಪರಿಸ್ಥಿತಿ ಎಲ್ಲವೂ ಕೂಡ ಸಂಪೂರ್ಣ ಬದಲಾಗೋದಕ್ಕೆ ಶುರುವಾಗುತ್ತೆ. ಮೊದಲಿಗೆ ಅಲ್ಲಿ ಇಸ್ಲಾಮಿಕ್ ರಿಪಬ್ಲಿಕ್ ಅಥವಾ ಒಂದು ಇಸ್ಲಾಮಿಕ್ ಕ್ರಾಂತಿ ಅಲ್ಲಿ ಶುರುವಾಗುತ್ತೆ. ಅಂದ್ರೆ ಇಸ್ಲಾಮಿಕ್ ತತ್ವದ ಆಧಾರದ ಮೇಲೆ ಅಲ್ಲಿ ಸರ್ಕಾರ ರಚನೆ ಆಗುತ್ತೆ. ಇಸ್ಲಾಂನ ಒಂದಷ್ಟು ಕಠಿಣವಾದಂತಹ ನಿಯಮಗಳಿದ್ದಾವೆ, ಅದೆಲ್ಲವನ್ನು ಕೂಡ ಹೇರಿಕೆ ಮಾಡೋದಕ್ಕೆ ಶುರು ಮಾಡಲಾಗುತ್ತೆ. ಮಹಿಳೆಯರಿಗೆ ಇದ್ದಂಥ ಸ್ವಾತಂತ್ರ್ಯವನ್ನ ಕಿತ್ತಿಕೊಳ್ಳಲಾಗುತ್ತೆ. ಈ ಹಿಂದೆ ಮಹಿಳೆಯರು ಇರಾನ್ನಲ್ಲಿ ಇದ್ದಂಥ ರೀತಿಗೂ ಈಗ ಬಹಳ ವ್ಯತ್ಯಾಸ ಇದೆ. ಹಿಂದೆ ಅವರಿಗೆ ಮನರಂಜನೆ ಇತ್ತು, ಮ್ಯೂಸಿಕ್ ಅನ್ನ ಕೇಳಬಹುದಿತ್ತು, ತಮಗೆ ಬೇಕಾದಂಥ ಉಡುಗೆಯನ್ನು ತೊಡಬಹುದಿತ್ತು, ಬೇಕಾದ ಕಡೆ ಸುತ್ತಾಡಬಹುದಿತ್ತು, ಎಜುಕೇಶನ್ ಅನ್ನ ಪಡಿಬಹುದಿತ್ತು, ಉನ್ನತ ಹುದ್ದೆಗೆ ಇರಬಹುದಿತ್ತು, ಎಲ್ಲ ಬೇಕಂದ್ರೆ ಅಲ್ಲಿ ಆರಾಮಾಗಿ ಓಡಾಡುವಂತಹ ಅವಕಾಶ ಎಲ್ಲವೂ ಕೂಡ ಇತ್ತು. ಆದರೆ ಯಾವಾಗ ಖಮೇನಿ ಅಧಿಕಾರಕ್ಕೆ ಬರ್ತಾರೋ ಅಥವಾ ಅಲ್ಲಿ ಇಸ್ಲಾಮೀಕರಣವನ್ನ ಹೇರಿಕೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೋ ಎಲ್ಲವೂ ಕೂಡ ಬದಲಾಗಿ ಹೋಗುತ್ತೆ. ಅವರಿಗೆ ಇದ್ದಂತಹ ಒಂದೊಂದೇ ಸ್ವಾತಂತ್ರ್ಯವನ್ನ ಕಿತ್ತುಕೊಳ್ಳಲಾಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಉಡುಗೆ ತೊಡುಗೆ ವಿಚಾರದಲ್ಲಿ ಹಿಜಾಬ್ ಅಲ್ಲಿ ಕಡ್ಡಾಯ ಆಗೋದಕ್ಕೆ ಶುರುವಾಗುತ್ತೆ. ಯಾವುದೇ ಪಾಶ್ಚಿಮ ಅಂದ್ರೆ ಈಗಿನ ಮಾಡರ್ನ್ ಉಡುಗೆ ತೊಡುಗೆಗಳಂತ ಏನು ಕರಿತೀವಿ ಅದ್ಯಾವುದನ್ನು ಕೂಡ ತೊಡೋದಕ್ಕೆ ಅವಕಾಶ ಇರೋದಿಲ್ಲ. ಜೊತೆಗೆ ದೇಶದಲ್ಲಿ ಮೂಲಭೂತವಾದಿತನ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ, ಅಥವಾ ಇಸ್ಲಾಮೀಕರಣದ ಹೇರಿಕೆ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಬರ್ತಾ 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 ಏನಾಗುತ್ತೆ ಅಂದ್ರೆ ಇರಾನ್ನಲ್ಲಿ ಈ ಧಾರ್ಮಿಕತೆಯ ಆಧಾರದ ಮೇಲೆ ಬೇರೆ ದೇಶಗಳನ್ನ ಗುರುತಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂದ್ರೆ ಯಾವುದೋ ಒಂದು ದೇಶ ಬೇರೆ ಧರ್ಮದವರು ಅಲ್ಲಿದ್ರೆ ಅವ್ರನ್ನ ಶತ್ರುಗಳ ರೀತಿಯಲ್ಲಿ ನೋಡೋದು ಅಥವಾ ಅವ್ರನ್ನ ಬೇರೆ ರೀತಿಯಲ್ಲಿ ನೋಡೋದು, ಇಂಥದ್ದೆಲ್ಲವೂ ಕೂಡ ಆರಂಭ ಆಗಿಬಿಡುತ್ತೆ. ಹೀಗಾಗಿ ಇಸ್ರೇಲ್ನಲ್ಲಿ ಇದ್ದಂಥ ಯಹೂದಿಗಳ ಮೇಲೆ ದ್ವೇಷ ಆರಂಭ ಆಗಿಬಿಡುತ್ತೆ. ಇಸ್ರೇಲ್ ಅಂತ ಕರಿತಾ ಇರಲಿಲ್ಲ ಇರಾನ್ನಲ್ಲಿ, ಅಂದ್ರೆ ಇರಾನ್ನ ಆಡಳಿತ ಇಸ್ರೇಲ್ ಅನ್ನ ಯಹೂದಿಗಳು ಎನ್ನುವ ರೀತಿಯಲ್ಲಿ ಅವ್ರನ್ನ ಕರಿತಾ ಇದ್ರು. ಹೀಗಾಗಿ ಯಹೂದಿಗಳ ಮೇಲೆ ದ್ವೇಷ ಆರಂಭ ಆಗ್ತಾ ಹೋಗುತ್ತೆ. ಇಸ್ರೇಲ್ ಮತ್ತೆ ಇರಾನ್ ನಡುವೆ ಮುಂಚೆ ಇತ್ತಲ್ಲ ಸ್ನೇಹ ಸಂಬಂಧ, ಅದೆಲ್ಲವೂ ಕೂಡ ಸಂಪೂರ್ಣವಾಗಿ ಹಾಳಾಗೋದಕ್ಕೆ ಶುರುವಾಗುತ್ತೆ. ಬರ್ತಾ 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 ಈ ಧರ್ಮದ ಆಧಾರದ ಮೇಲೆ ದ್ವೇಷ, ಶತ್ರುತ್ವ ಎಲ್ಲವೂ ಕೂಡ ಆರಂಭ ಆಗ್ತಾ ಹೋಗುತ್ತೆ. ಹೀಗಿದ್ದಂಥ ಸಂದರ್ಭದಲ್ಲಿ ಇಸ್ರೇಲ್ ಸದಾ ಕಾಲ ತನ್ನ ಅಸ್ತಿತ್ವಕ್ಕೋಸ್ಕರ ಬಡದಾಡ್ತಾ ಇರುತ್ತೆ. ಸುತ್ತಮುತ್ತ ರಾಷ್ಟ್ರಗಳ ನಡುವೆ ಜೊತೆಗೆ ಯುದ್ಧ, ಕದನ ಅಂತದೆಲ್ಲವೂ ಕೂಡ ನಡೀತಿರುತ್ತೆ. ಹೀಗಿದ್ದಾಗಲೇ ಇರಾನ್ ಏನ್ ಮಾಡುತ್ತೆ ಅಂದ್ರೆ, ಅಥವಾ ಇರಾನ್ನ ಆಡಳಿತವನ್ನು ನಡೆಸ್ತಾ ಇದ್ದಂಥ ಖಮೇನಿಗೆ ಒಂದು ಹುಚ್ಚಿರುತ್ತೆ, ನಾನು ಈ ಮುಸ್ಲಿಂ ರಾಷ್ಟ್ರಗಳಿಗೆ ನಾಯಕನಾಗಬೇಕು ಅಥವಾ ಮುಸ್ಲಿಂ ರಾಷ್ಟ್ರಗಳ ಪ್ರತಿನಿಧಿ ಎನ್ನುವ ರೀತಿಯಲ್ಲಿ ಗುರುತಿಸ್ಕೊಳ್ಬೇಕು ಅಂತ ಹೇಳಿ. ಪ್ರಮುಖವಾಗಿ ಮುಸ್ಲಿಮಲ್ಲಿ ಎರಡು ಪಂಗಡ, ಒಂದು ಸುನ್ನಿ ಮತ್ತೆ ಶಿಯಾ. ಬಹುತೇಕ ರಾಷ್ಟ್ರಗಳಲ್ಲಿ ಸುನ್ನಿ ಬಹುಸಂಖ್ಯಾತರಿದ್ದಾರೆ. ಹೀಗಾಗಿ ಸುನ್ನಿ ಬಹುಸಂಖ್ಯಾತರಿರುವಂತಹ ರಾಷ್ಟ್ರಗಳೇ ಈ ಯು ಎ ಇ ಸೇರಿದಂತೆ ಇಂಥ ರಾಷ್ಟ್ರಗಳು ಈ ಮುಸ್ಲಿಮರ ನಾಯಕರ ರೀತಿಯಲ್ಲಿ ಗುರುತಿಸ್ಕೊಳ್ತಿದ್ದಂತಹ ರಾಷ್ಟ್ರಗಳು. ಬೇರೆ ರಾಷ್ಟ್ರಗಳು ಅದೆಲ್ಲವನ್ನು ಕೂಡ ಒಪ್ಕೊಂಡು ಬಿಟ್ಟಿದ್ವು. ಆದರೆ ಇರಾನ್ ಶಿಯಾ ಮುಸ್ಲಿಮರು ಬಹುಸಂಖ್ಯಾತರಿರುವಂತಹ ರಾಷ್ಟ್ರ.
ಆದರೆ ಇರಾನ್ನ ಆಡಳಿತವನ್ನು ನಡೆಸ್ತಾ ಇದ್ದಂತಹ ಅಥವಾ ಸರ್ವೋಚ್ಚ ನಾಯಕ ಖಮೇನಿಗೆ ಏನಿತ್ತು ಅಂದ್ರೆ, ನಾನು ಎಲ್ರಿಗೂ ಕೂಡ ಒಂದು ಲೀಡರ್ ಆಗಬೇಕು ಅಂತ. ಆಗ ಬೇರೆ ಬೇರೆ ಒಂದಷ್ಟು ಪ್ರಯತ್ನ ಎಲ್ಲವನ್ನು ಕೂಡ ಪಡ್ತಾ ಹೋಗ್ತಾರೆ. ಆಗ ಖಮೇನಿ ಕಂಡುಕೊಂಡಂತ ಒಂದು ದಾರಿ ಅಂದ್ರೆ, ಈ ಇಸ್ರೇಲ್ ಜೊತೆಗೆ ಬಡಿದಾಡ್ತಿರುವಂತಹ ಪ್ಯಾಲೆಸ್ತೀನಿಯರಿಗೆ ನಾನೇನಾದ್ರೂ ಸಹಾಯ ಮಾಡಿದ್ರೆ ಅಥವಾ ಅವ್ರ ಪರವಾಗಿ ನಿಂತ್ಕೊಂಡ್ರೆ ನಾನು ಲೀಡರ್ ಆಗಬಹುದು ಎನ್ನುವ ರೀತಿಯಲ್ಲಿ ಯೋಚನೆಯನ್ನ ಮಾಡ್ತಾರೆ. ಹೀಗಾಗಿ ಪ್ಯಾಲೆಸ್ತೇನಿಯಲ್ಲಿ ಪ್ಯಾಲೆಸ್ತೇನಲ್ಲಿದ್ದಂಥ ಹಮಾಸ್ರ ಪರವಾಗಿ ಖಮೇನಿ ನಿಂತ್ಕೊಳ್ತಾರೆ ಅಥವಾ ಹಮಾಸ್ರಿಗೆ ಸಾಥ್ ಕೊಡ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಲೆಬನಾನ್ನಲ್ಲಿ ಇದ್ದಂಥ ಹೆಜ್ಬುಲ್ಲಾ ಸಂಘಟನೆಗಳಿಗೆ ಸಾಥ್ ಕೊಡ್ತಾರೆ, ಯಮನ್ನಲ್ಲಿ ಇದ್ದಂಥ ಹೌತಿ ಸಂಘಟನೆಗಳಿಗೆ ಸಾಥ್ ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಈ ಲೆಬನಾನ್ನ ಹೆಜ್ಬುಲ್ಲಾ, ಯಮನ್ನ ಹೌತಿ, ಪ್ಯಾಲೆಸ್ತೇನ್ನ ಹಮಾಸ್ ಇವರೆಲ್ಲರೂ ಕೂಡ ಇಸ್ರೇಲ್ ಮೇಲೆ ನಿರಂತರವಾಗಿ ತಿರುಗಿ ಬೀಳ್ತಿರ್ತಾರೆ. ಅವರೆಲ್ಲರಿಗೂ ಕೂಡ ಅತ್ಯಾಧುನಿಕವಾದಂಥ ಯುದ್ಧದ ಸಾಮಗ್ರಿಗಳು, ಮಿಸೈಲು ಅದೆಲ್ಲವನ್ನು ಕೂಡ ಪೂರೈಕೆ ಮಾಡ್ತಾ ಇದ್ದಿದ್ದು ಇದೇ ಇರಾನ್. ಆ ಕಾರಣಕ್ಕಾಗಿ ಇರಾನ್ ಮತ್ತೆ ಇಸ್ರೇಲ್ ನಡುವೆ ಆ ಶತ್ರುತ್ವ ಬರ್ತಾ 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 ಇನ್ನಷ್ಟು ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಅದು ಯಾವ ಹಂತಕ್ಕೆ ಹೋಗುತ್ತೆ ಅಂದ್ರೆ, ಒಂದು ರಾಷ್ಟ್ರವನ್ನ ಕಂಡ್ರೆ ಇನ್ನೊಂದು ರಾಷ್ಟ್ರಕ್ಕೆ ಆಗದಂತಹ ಪರಿಸ್ಥಿತಿ. ಆಕ್ಚುಲ್ ಆಗಿ ಆ ಎರಡು ರಾಷ್ಟ್ರಗಳ ನಡುವೆ ಯಾವುದೇ ಗಡಿ ಶೇರ್ ಆಗಿಲ್ಲ ಅಥವಾ ಅಕ್ಕಪಕ್ಕ ಇರುವಂತಹ ರಾಷ್ಟ್ರವೂ ಕೂಡ ಅಲ್ಲ, ದೂರ ದೂರದಲ್ಲಿ ಇರುವಂತಹ ರಾಷ್ಟ್ರ. ಆದ್ರೆ ಈ ಎಲ್ಲ ಕಾರಣಗಳಿಗಾಗಿ ಶತ್ರುತ್ವ ಆರಂಭ ಆಗ್ತಾ ಹೋಗುತ್ತೆ. ಇದೇ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಇರಾನ್ ಇನ್ನೊಂದು ಹೆಜ್ಜೆ ಮುಂದಿಡುತ್ತೆ. ಅದೇನಪ್ಪ ಅಂದ್ರೆ, ಅಣ್ವಸ್ತ್ರವನ್ನ ಹೊಂದೋದಿಕ್ಕೆ ಬಯಸುತ್ತೆ. ನಾನು ಅಣ್ವಸ್ತ್ರವನ್ನ ಹೊಂದಿದ್ರೆ ನನ್ನನ್ನು ಯಾರಿಗೂ ಕೂಡ ಟಚ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಥವಾ ನಾನು ಯಾರ ಮೇಲೆ ಬೇಕಾದ್ರೂ ಹುಂಕರಿಸಬಹುದು, ಮುಂದೊಂದು ದಿನ ಮುಸ್ಲಿಂ ರಾಷ್ಟ್ರಗಳಿಗೆ ನಾನೇ ಪ್ರಮುಖನಾಗಿ ನಿಲ್ಲಬಹುದು ಅನ್ನೋದು ಇರಾನ್ಗೆ ಇದ್ದಂತ ಹಂಬಲ ಅಥವಾ ಇರಾನ್ನ ಆಡಳಿತಗಾರ ಖಮೇನಿಗೆ ಇದ್ದಂತ ಹಂಬಲ. ಹೀಗಾಗಿ ಅಣ್ವಸ್ತ್ರವನ್ನ ಹೊಂದೋದಿಕ್ಕೆ ಖಮೇನಿ ಬಯಸ್ತಾರೆ. ಯುರೇನಿಯಂ ಸಂಗ್ರಹವನ್ನ ಬರ್ತಾ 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 ಜಾಸ್ತಿ ಮಾಡಿಕೊಳ್ಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇದು ಇಸ್ರೇಲ್ಗೆ ಇಷ್ಟ ಇರಲಿಲ್ಲ ಅಥವಾ ಅಮೆರಿಕಾಗೂ ಕೂಡ ಇಷ್ಟ ಇರಲಿಲ್ಲ. ಯಾಕಂದ್ರೆ ಇರಾನ್ ಕೈಗೇನಾದ್ರೂ ಅಣ್ವಸ್ತ್ರ ಸಿಕ್ತು ಅಂತಾದ್ರೆ ಅದು ಹೌತಿ, ಹೆಜ್ಬುಲ್ಲಾ, ಹಮಾಸ್ ಇವರ ಕೈಗೆ ಸಿಗುವಂತ ಸಾಧ್ಯತೆ ಇದೆ. ಅವ್ರ ಕೈಗೇನಾದ್ರೂ ಅಣ್ವಸ್ತ್ರ ಸಿಕ್ತು ಅಂತಾದ್ರೆ ಇಸ್ರೇಲ್ನ ಅಸ್ತಿತ್ವಕ್ಕೆ ಪೆಟ್ಟು ಬೀಳುತ್ತೆ ಅಥವಾ ಇಸ್ರೇಲ್ಗೆ ಯಾವತ್ತಿದ್ರೂ ಕೂಡ ಅದು ಥ್ರೆಟ್ ಎನ್ನುವ ರೀತಿಯಲ್ಲೇ ಇರುತ್ತೆ. ಹೀಗಾಗಿ ಇಸ್ರೇಲ್ ಯೋಚನೆ ಮಾಡುತ್ತೆ, ಯಾವುದೇ ಕಾರಣಕ್ಕೂ ಇರಾನ್ ಅಣ್ವಸ್ತ್ರವನ್ನ ಹೊಂದಲೇಬಾರದು ಅಂತ ಹೇಳಿ. ಹೀಗಾಗಿ ಇರಾನ್ನಲ್ಲಿ ಅಣ್ವಸ್ತ್ರ ಬೇಕಾದಂತ ಒಂದಷ್ಟು ಸಿದ್ಧತೆ ನಡೀತಿರೋದು ತನ್ನ ಗುಪ್ತಚರ ಮೊಸಾದ್ನ ಮೂಲಕ ಒಂದಷ್ಟು ಮಾಹಿತಿಯನ್ನು ಸಂಗ್ರಹಿಸ್ತಾ ಹೋಗುತ್ತೆ ಇಸ್ರೇಲ್. ಯಾವಾಗ ಇರಾನ್ ಅಣ್ವಸ್ತ್ರ ತಯಾರಿಕೆಯಿಂದ ಹಿಂದೆ ಸರಿಯೋದಿಲ್ವೋ ಅಥವಾ ಒಪ್ಪಂದಕ್ಕೆ ಸಹಿಯನ್ನ ಹಾಕೋದಿಲ್ವೋ, ಮಾತುಕತೆಗೆ ಸಿದ್ಧ ಅಂದರೂ ಕೂಡ ಮಾತುಕತೆಗೆ ಸರಿಯಾದ ರೀತಿಯಲ್ಲಿ ಬರೋದಿಲ್ವೋ, ಆಗ ಇಸ್ರೇಲ್ ಇರಾನ್ ಮೇಲೆ ಯುದ್ಧವನ್ನ ಸಾರಿ ಬಿಡುತ್ತೆ ಅಥವಾ ದಾಳಿಯನ್ನ ಆರಂಭಿಸಿ ಬಿಡುತ್ತೆ. ನೀವು ಅಣ್ವಸ್ತ್ರವನ್ನ ಹೊಂದೋದಿಕ್ಕೆ ನಾವು ಯಾವುದೇ ಕಾರಣಕ್ಕೂ ಅವಕಾಶವನ್ನ ಮಾಡಿಕೊಡೋದಿಲ್ಲ ಅಂತ. ಈ ಕಾರಣಕ್ಕಾಗಿ ಈಗ ಶತ್ರುತ್ವ, ಈ ಕಾರಣಕ್ಕಾಗಿ ಈ ಪರಿಯಾದಂತ ಯುದ್ಧ ನಡೀತಾ ಇರೋದು. ಇಸ್ರೇಲ್ನ ವಾದ ಅಂದ್ರೆ ನಮ್ಮ ಅಸ್ತಿತ್ವದ ಪ್ರಶ್ನೆ, ನಮ್ಮ ಫ್ಯೂಚರ್ನ ಪ್ರಶ್ನೆ, ನಮ್ಮ ಮುಂದಿನ ಪೀಳಿಗೆಯ ಪ್ರಶ್ನೆ. ಅವರು ಅಣ್ವಸ್ತ್ರವನ್ನು ಹೊಂದಿಬಿಟ್ರೆ ನಮ್ಮ ಸುತ್ತಮುತ್ತ ಇರುವಂತಹ ಶತ್ರುಗಳಿಗೆ ಅವರದನ್ನು ಪೂರೈಕೆ ಮಾಡ್ತಾರೆ, ನಮ್ಮ ಅಸ್ತಿತ್ವವನ್ನು ಕಿತ್ಕೊಂಡು ಬಿಡ್ತಾರೆ, ನಮಗೋಸ್ಕರ ನಾವು ಬಡದಾಡ್ತಿದ್ದೀವಿ ಅನ್ನೋದು ಇಸ್ರೇಲ್ನ ವಾದ. ಇರಾನ್ನ ವಾದ ಏನಪ್ಪಾ ಅಂದ್ರೆ, ನಾವು ಯುದ್ಧವನ್ನ ಆರಂಭಿಸಿಲ್ಲ, ನಮ್ಮ ಮೇಲೆ ಮೊದಲು ದಾಳಿಯನ್ನು ಆರಂಭಿಸಿದ್ದು ಇದೇ ಇಸ್ರೇಲ್, ಹೀಗಾಗಿ ನಾವು ಪ್ರತಿ ದಾಳಿಯನ್ನು ನಡೆಸ್ತಾ ಇದ್ದೇವೆ ಅನ್ನೋದು ಇರಾನ್ನ ವಾದ. ಸದ್ಯ ಈ ರೀತಿಯಾಗಿ ರಣಭೀಕರವಾದಂಥ ದಾಳಿ ಪರಸ್ಪರ ನಡೀತಾ ಇದೆ. ಇದು ಹಿನ್ನೆಲೆ, ಒಂದಷ್ಟು ಹಿಂದಿನ ವಿಚಾರ. ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.